ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೆಯ ತರಗತಿ, ಅಧ್ಯಾಯ ಐದು, ಅವಿಭಾಜ್ಯ ಸಮಯ, ಪ್ರೈಮ್ ಸಮಯ. ಈ ಒಂದು ಪಾಠದಲ್ಲಿ ಇದನ್ನು ನಾವು ನೂರ ಆರನೇ ಪೇಜ್ನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನುವ ಒಂದು ಶೀರ್ಷಿಕೆಯಡಿ ಏಳನೇ ಲೆಕ್ಕವನ್ನು ಮಾಡೋಣ. ಈ ಹಿಂದಿನ ವಿಡಿಯೋದಲ್ಲಿ ಆರು ಲೆಕ್ಕಗಳವರೆಗೆ ನಾವು ಮಾಡಿದ್ವಿ. ಈಗ ಏಳನೇ ಲೆಕ್ಕ ಓದೋಣ. ನಿಧಿ ಬೇಟೆ ಆಟದಲ್ಲಿ ಗ್ರಂಪಿ ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲೆ ನಿಧಿಗಳನ್ನು ಇಟ್ಟಿದ್ದಾನೆ. ನಾವು ಈಗಾಗಲೇ ಹಿಂದಿನ ಒಂದು ಪೇಜ್ನಲ್ಲಿ ಜಂಪ್ ಜಾಕ್ ಪಾಟ್ ಅಂತಂದೇಳಿ ಜಂಪಿ ಮತ್ತು ಗ್ರಂಪಿ ಅಂತಂದೇಳಿ ಆಟ ಆಡಿದ್ವಿ. ಆ ಒಂದು ಆಟದ ಪ್ರಕಾರ ಇವನು ಗ್ರಂಪಿ ಅಂತಕ್ಕಂಥವನು ನಿಧಿಯನ್ನು ಇವೆರಡೂ ಸಂಖ್ಯೆಗಳ ಮೇಲೆ ಇಟ್ಟಿದ್ದಾನೆ. ಯಾವ ಜಿಗಿತದ ಗಾತ್ರಗಳು ಎರಡೂ ಸಂಖ್ಯೆಗಳ ಮೇಲೆ ಇಳಿಯುತ್ತವೆ? ಇನ್ನೊಬ್ಬನು ಜಂಪಿ ಅಂತಂದೇಳಿ ಅವನು ಜಿಗಿದ್ಕೊಂಡು ಬರಬೇಕು, ಸಮನಾಗಿ ಜಿಗಿದ್ಕೊಳ್ತಾ ಹೋಗಬೇಕು. ಸಮನಾಗಿ ಜಿಗಿದ್ಕೊಳ್ತಾ ಹೋದರೆ ಇವೆರಡೂ ಸಂಖ್ಯೆಗಳ ಮೇಲಿರ್ತಕ್ಕಂಥ ನಿಧಿಯನ್ನು ಪಡ್ಕೋಬೇಕು ಅವನು, ಅದರಲ್ಲಿ ಅದ್ರ ಮೇಲೆ ಇಳಿದು ಆ ಯಾವ ಎಷ್ಟೆಷ್ಟು ಜಿಗಿತಗಳನ್ನು ಅವನು ಜಿಗಿಬಹುದು ಅಂತ. ಈಗ ಮೊದಲಿಗೆ ನಾವು ಇಪ್ಪತ್ತೆಂಟರ ಅಪವರ್ತನಗಳನ್ನು ನೋಡಿದ್ರೆ, ಅಪವರ್ತನಗಳು ಅಂದರೆ ಈಗಾಗಲೇ ಹೇಳಿದ್ದೀವಿ, ಇಪ್ಪತ್ತೆಂಟನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು. ಇಪ್ಪತ್ತೆಂಟನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಯಾವ್ಯಾವು? ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಇವೆಲ್ಲ ಹೇಗೆ ಗೊತ್ತಾಗುತ್ತೆ? ಇದು ಸಮಸಂಖ್ಯೆ ಎರಡರಿಂದ ಭಾಗ. ಒಂದು ಅನ್ನೋದು ಎಲ್ಲದಕ್ಕೂ ಸಾಮಾನ್ಯ ಅಪವರ್ತನ ಇದು, ಹೌದಾ? ಒಂದು ಎಲ್ಲ ಸಂಖ್ಯೆಗಳನ್ನು ಭಾಗಿಸುತ್ತೆ, ಎರಡು ಸಮ ಸಂಖ್ಯೆಗಳನ್ನೆಲ್ಲ ಭಾಗಿಸ್ತತೆ, ನಾಲ್ಕು ನೋಡಬೇಕು, ನಾಲ್ಕರು ನಾಲ್ಕು ಏಳು ಇಪ್ಪತ್ತೆಂಟು ಅಂತ ಯಾವ ಮಗ್ಗೆಗೆ ಇದು ಭಾಗ ಆಗುತ್ತೆ ಇಪ್ಪತ್ತೆಂಟು ಅಂತಕ್ಕಂಥದ್ದು ಭಾಜಿಸುವ ನಿಯಮಗಳು ಬೇರೆ ಇದ್ದಾವೆ, ಅವನ್ನ ತಿಳ್ಕೊಬೇಕು. ಎಪ್ಪತ್ತರ ಅಪವರ್ತನಗಳು, ಎಪ್ಪತ್ತನ್ನು ಭಾಗಿಸ್ತಕ್ಕಂಥ ಒಂದು ಅಪವರ್ತನಗಳು ಒಂದು, ಎರಡು, ಐದು, ಏಳು, ಹತ್ತು. ಇದೆಲ್ಲ ಹೆಂಗೆ ಬರಿತಿದ್ವು? ಹತ್ತರ ಮಗ್ಗೆಗೆ ಎಪ್ಪತ್ತು ಬರೋಲ್ವಾ? ಹಂಗಾಗಿ ಹತ್ತು ಬರಿತಿದ್ವಿ. ಏಳು, ಏಳರ ಮಗ್ಗೆಗೆ ಎಪ್ಪತ್ತು ಬರುತ್ತೆ, ಐದರ ಮಗ್ಗೆಗೆ ಎಪ್ಪತ್ತು ಬರುತ್ತೆ. ಬಿಡಿ ಸ್ಥಾನದಾಗ ಸೊನ್ನೆ ಅಥವಾ ಐದು ಇತ್ತು ಅಂದರೆ ಅದು ಐದರಿಂದ ಭಾಗ ಆಗುತ್ತೆ. ಎರಡು, ಇದು ಸಮಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ. ಹಂಗೆ ನಾವು ಅಪವರ್ತನಗಳು ಎಪ್ಪತ್ತನ್ನು ಭಾಗಿಸ್ತಕ್ಕಂಥ ಸಂಖ್ಯೆಗಳನ್ನು ಬರ್ಕೊಂಡು ಹೋಗಿದ್ದೀವಿ. ಹದಿನಾಲ್ಕೈದಲೇ ಎಪ್ಪತ್ತು, ಮೂವತ್ತೈದು, ಮೂವತ್ತೈದು ಯಾಕೆ ಬರ್ಕೊಂಡ್ವಿ? ಎಪ್ಪತ್ತರ ಅರ್ಧ ಮೂವತ್ತೈದು, ಮೂವತ್ತೈದು ಎರಡಲೇ ಎಪ್ಪತ್ತಾಗುತ್ತೆ. ಹಾಗಾಗಿ ಎಪ್ಪತ್ತು, ಎಪ್ಪತ್ತು ಅದೇ ಸಂಖ್ಯೆ, ಯಾವುದೇ ಸಂಖ್ಯೆಯನ್ನು ಅದೇ ಸಂಖ್ಯೆ ಭಾಗಿಸೇ ಭಾಗಿಸುತ್ತೆ. ಇಷ್ಟು ಇವು ಸಾಮಾನ್ಯ ಅಪೋ ಅಲ್ಲ ಇವು ಇವೆರಡರ ಇವೆರಡೂ ಸಂಖ್ಯೆಗಳ ಅಪವರ್ತನಗಳು ಬರ್ಕೊಂಡ್ವಿ. ಈಗ ಸಾಮಾನ್ಯ ಅಂದರೆ ಈ ಅಪವರ್ತನಗಳಲ್ಲೂ ಈ ಅಪವರ್ತನಗಳು ಎರಡರಲ್ಲೂ ಇರ್ತಕ್ಕಂಥವು ಯಾವುವು? ಒಂದು, ಒಂದು, ಎರಡು, ಏಳು ಹದಿನಾಲ್ಕು. ನೋಡಿರಿ, ಏಳು ಇದ್ರಾಗೂ ಇದೆ, ಇದ್ರಾಗ ಹದಿನಾಲ್ಕು ಇದ್ರಾಗೂ ಇದೆ. ಹಂಗಾಗಿ ಇವು ಸಾಮಾನ್ಯ ಅಪವರ್ತನಗಳು. ಈಗ ಅವನು ಇಪ್ಪತ್ತೆಂಟು ಮತ್ತು ಎಪ್ಪತ್ತರ ಮೇಲಿರ್ತಕ್ಕಂಥ ನಿಧಿಯನ್ನು ಪಡೆಯೋದಕ್ಕೋಸ್ಕರ ಆ ಜಂಪಿ ಅಂತಕ್ಕಂಥವನು ಒಂದೊಂದೇ ಹಾರ್ಕೊಂಡು ಹೋಗ್ಬೋದು, ಅಥವಾ ಎರಡೆರಡು ಜಿಗಿತಗಳನ್ನು ಜಿಗಿಸ್ಬೋದು. ಜಿಗಿತಾ ಹೋದ್ರೂ ಅವೆರಡು ಅವೆರಡೂ ಸಂಖ್ಯೆಗಳ ಮೇಲೆ ಇಳಿತಾನೆ. ಏಳು ಏಳು ಅವನು ಜಿಗಿ ಜಿಗಿದ್ರೂ ಅವೆರಡು ಸಿಗ್ತವೆ. ಹದಿನಾಲ್ಕು ಹದಿನಾಲ್ಕು ಜಿಗಿತಾ ಮಾಡಿದ್ರೂ ಸಿ ಅದು ಅವನಿಗೆ ಆ ಎರಡೂ ನಿಧಿಗಳು ಸಿಗ್ತವೆ. ಈಗ ಅವನು ಈ ಈ ಸಂಖ್ಯೆಗಳನ್ನು ಬಿಟ್ಟು ಬರೀ ಐದು ತಗೊಂಡ, ಐದು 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 ಜಿಗಿತ್ಕೊಂತ ಹೋದರೆ ಎಪ್ಪತ್ತರ ಮೇಲೆ ಇಳಿತಾನೆ, ಎಪ್ಪತ್ತರ ಮೇಲಿರ್ತಕ್ಕಂಥ ನಿಧಿ ಸಿಗುತ್ತೆ ಹೊರತು ಇಪ್ಪತ್ತೆಂಟರ ಮೇಲೆ ಅವನು ಇಳಿಯಲ್ಲ. ಹಾಗಾಗಿ ಈ ನಿಧಿ ಸಿಗಲ್ಲ. ಎರಡೂ ನಿಧಿ ಸಿಗ್ಬೇಕಂದ್ರೆ ಇವೆರಡರಲ್ಲೂ ಇವೆರಡನ್ನೂ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಇವು, ಈ ಸಾಮಾನ್ಯ ಅಪವರ್ತನಗಳಿವು. ಇವು ಸಾಮಾನ್ಯ ಅಪವರ್ತನಗಳಿಂದ ಅದು ಆ ಜಿಗಿತದ ಗಾತ್ರಗಳಲ್ಲಿ ಎರಡೂ ಸಂಖ್ಯೆಗಳ ಮೇಲೆ ಅವನು ಇಳಿಯುತ್ತಾನೆ. ಜಂಪಿ ಜಂಪಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಓದೋಣ. ಮುಂದಿನ ಚಿತ್ರದಲ್ಲಿ ಸಾಮಾನ್ಯ ಅಪವರ್ತ್ಯಗಳನ್ನು ಹೊರತುಪಡಿಸಿ ಎಲ್ಲ ಸಂಖ್ಯೆಗಳನ್ನು ಗುಣ ಅಳಿಸಿದ್ದಾನೆ. ಅಂದರೆ ಸಾಮಾನ್ಯ ಅಂದರೆ ಎರಡು ಬಾಕ್ಸ್ ಇದ್ದಾವೆ, ಅಲ್ಲ ಎರಡು ವೃತ್ತಗಳಿದ್ದಾವೆ. ಆ ವೃತ್ತಗಳ ನಡುವೆ ಇದಕ್ಕೂ ವೃತ್ತ ಸಂಬಂಧಪಟ್ಟಿದೆ, ಇದಕ್ಕೂ ವೃತ್ತ ಸಂಬಂಧಪಟ್ಟಿದೆ. ಈ ಜಾಗ ಈ ಜಾಗದಲ್ಲಿ ಬರೀತಕ್ಕಂಥ ಸಂಖ್ಯೆಗಳು ಸಾಮಾನ್ಯ ಅಪವರ್ತನಗಳು, ಎರಡಕ್ಕೂ ಸಂಬಂಧಪಡ್ತಾವೆ. ಇವನ್ನು ಮಾತ್ರ ಅವನು ಬರ್ತಾನೆ ಎಪ್ಪತ್ತೆರಡು, ನಲವತ್ತೆಂಟು, ಇಪ್ಪತ್ತ್ನಾಲ್ಕು ಅಂತ. ಈ ಆ ಸಂಖ್ಯೆಗಳು ಯಾವುದಾಗಿರಬಹುದು ಎಂದು ಕಂಡುಹಿಡಿದು ಅಳಿಸಿದ ಸಂಖ್ಯೆಗಳನ್ನು ಖಾಲಿ ಜಾಗದಲ್ಲಿ ತುಂಬಿ. ಈ ಖಾಲಿ ಜಾಗದಲ್ಲಿ ತುಂಬಬೇಕು. ಇವು ನೋಡಿದಾಗ ನಾವು ಎಪ್ಪತ್ತೆರಡು, ನಲವತ್ತೆಂಟು, ಇಪ್ಪತ್ತ್ನಾಲ್ಕು ಇವು ನೋಡಿದಾಗ ಆರರ ಮಗ್ಗಿಲೂ ಬರ್ತವೆ, ಎಂಟರ ಮಗ್ಗಿಲೂ ಬರ್ತವೆ. ಹಾಗಾಗಿ ಈ ಕಡೆ ಆರರ ಅಪವರ್ತನಗಳು ಬರೆಯೋಣ, ಆರು ಅಂತ ಬರೆದ್ವಿ, ಇಲ್ಲಿ ಎಂಟು ಅಂತ ಬರೆದ್ವಿ. ಆರರ ಅಪವರ್ತನಗಳು ಯಾವ್ಯಾವು? ಆರರ ಮಗ್ಗಿ ಹೇಳ್ಬೇಕು. ಆರು ಒಂದು ಆರು, ಆರು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ನೋಡಿರಿ ಇಪ್ಪತ್ನಾಲ್ಕು ಇಲ್ಲೈತೆ, ಅದು ಮೊದಲೇ ಐತೆ. ಹಾಂ, ಆರು ಐದು ಮೂವತ್ತು, ಆರು ಆರು ಮೂವತ್ತಾರು, ಆರು ಏಳು ಮೂವತ್ತು, ಆರು ಏಳು ನಲವತ್ತೆರಡು, ಆರು ಎಂಟ್ಲೆ ನಲವತ್ತೆಂಟು ಇಲ್ಲ ಐತೆ, ಆರು ಮೂವತ್ತು ಐವತ್ನಾಲ್ಕು, ಆರು ಹತ್ತು ಅರವತ್ತು. ಓಕೆನಾ? ಆರು ಹತ್ತು ಅರವತ್ತು, ಆರು ಹನ್ನೊಂದಲೇ ಎಪ್ಪತ್ತೆರಡು ಇಲ್ಲಿ ಬರ್ತದೆ. ಹಾಂ, ಅಲ್ಲ ಆರು ಹನ್ನೊಂದಲೇ ಅಲ್ಲ, ಆರು ಹನ್ನೆರಡಲೆ, ಆರು ಹನ್ನೊಂದಲೇ ಅಂದರೆ ಅರವತ್ತಾರು ಆಗುತ್ತೆ. ಆರು ಆರು ಚೇ ಸೇರಿಸ್ಕೊಳ್ತಾ ಹೋಗ್ಬೇಕು. ಅರವತ್ತಾರು ಒಂದು ಆರು ಎಪ್ಪತ್ತೆರಡು ಆಗುತ್ತೆ. ಇಲ್ಲಿ ಎಂಟರ ಮಗ್ಗಿ ನೋಡೋಣ. ಎಂಟು ಒಂದು ಎಂಟು, ಎಂಟೆರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು. ನೋಡಿರಿ ಇಪ್ಪತ್ನಾಲ್ಕು ಬಂತು. ಎಂಟು ನಾಲ್ಕಲ್ಲಿ ಮೂವತ್ತೆರಡು, ಎಂಟು ಐದು ನಲವತ್ತೆಂಟು, ಆರು ನಲವತ್ತೆಂಟು ನೋಡಿ ಬಂತು. ಎಂಟು ಏಳು ಐವತ್ತಾರು, ಎಂಟು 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 ಅರವತ್ನಾಲ್ಕು, ಎಂಟು ಒಂಬತ್ತಲೇ ಎಪ್ಪತ್ತೆರಡು. ನೋಡಿರಿ ಈ ಮಗ್ಗೆಗೂ ಬರುತ್ತೆ, ಈ ಮಗ್ಗೆಗೂ ಇವು ಮೂರು ಬರ್ತಾ ಇರೋದ್ರಿಂದ ಇವು ಆರರ ಅಪವರ್ತ್ಯಗಳು, ಇವು ಎಂಟರ ಗುಣಕಗಳು. ಅಪವರ್ತ್ಯಗಳು ಅಂದರೆ ಗುಣಕಗಳು. ಆರಕ್ಕೆ ಒಂದು ಸ್ವಾಭಾವಿಕ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು ಇದಾವಲ್ಲ, ಅದಕ್ಕೆ ಗುಣಿಸಿದಾಗ ಬರ್ತಕ್ಕಂಥ ಸಂಖ್ಯೆಗಳೇ ಆರರ ಅಪವರ್ತ್ಯಗಳು. ಈಗ ನೆಕ್ಸ್ಟ್ ಹೋಗೋಣ.
ಒಂಬತ್ತನೇ ಪ್ರಶ್ನೆ, ಏಳನ್ನು ಹೊರತುಪಡಿಸಿ ಒಂದರಿಂದ ಹತ್ತರವರೆಗಿನ ಎಲ್ಲ ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯವಾಗಿರುವ ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ನಾವು ಒಂದರಿಂದ ಹತ್ತರವರೆಗೆ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಒಂದರಿಂದ ಹತ್ತರವರೆಗೆ. ಈಗ ಒಂದರ ಅಪವರ್ತ್ಯಗಳು ಅಂದರೆ ಎಲ್ಲವೂ ಇರ್ತವೆ. ಈಗ ಏಳನ್ನು ಬಿಟ್ಟುಬಿಡೋಣ. ಒಂದರಿಂದ ಹತ್ತರವರೆಗೆ ಸಂಖ್ಯೆಗಳನ್ನು ಬರೆದು ಅದಕ್ಕೆ ನಾವು ಲಾಸ ಕಂಡುಹಿಡಿಯೋಣ, ಎಲ್ ಸಿ ಎಮ್ ಕಂಡುಹಿಡಿಯೋಣ. ಲಾಸ ಹೆಂಗೆ? ಈಗ ಎರಡರಿಂದ ಭಾಳಷ್ಟು ಒಂದು ಎರಡು ಮೂರು ಒಂದು ನಾಲ್ಕು ಸಂಖ್ಯೆಗಳು ಭಾಗ ಆಗ್ತವೆ ಇದ್ರಾಗೆ. ಹಾಗಾಗಿ ಬೇರೆವೆಲ್ಲ ಸಂಖ್ಯೆಗಳು ಹಂಗೆ ಉಳಿತವೆ. ಒಂದು ಹಂಗೆ ಉಳಿತು, ಮೂರು ಹಂಗೆ ಉಳಿತು, ಐದು ಹಂಗೆ ಉಳಿತು, ಒಂಬತ್ತು ಹಂಗೆ ಉಳಿತು. ಇವು ಇನ್ನು ಬೇರೆವೆಲ್ಲ ಭಾಗ ಆಗ್ತವೆ. ಎರಡ ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು. ಮತ್ತು ಇನ್ನೊಂದು ಸಾರಿ ಎರಡು ನಾಲ್ಕು ಇರೋದ್ರಿಂದ ಅವನ್ನ ಮತ್ತೆ ಎರಡರಿಂದ ಭಾಗಿಸೋಣ. ಬೇ ಬೇರೆವೆಲ್ಲ ಹಂಗೆ ಉಳಿತಾವೆ. ಒಂದು ಒಂದು ಎರಡು ಮೂರು, ಎರಡು ಒಂದಲೇ ಎರಡು ಭಾಗ ಆಯಿತು, ಐದು ಭಾಗ ಆಗಿಲ್ಲ ಹಂಗೆ ಇಟ್ವಿ, ಮೂರು ಭಾಗ ಆಗಿಲ್ಲ ಹಂಗೆ ಇಟ್ವಿ, ನಾಲ್ಕು ಭಾಗ ಆಗುತ್ತೆ, ಎರಡು ಎರಡಲೇ ನಾಲ್ಕು, ಒಂಬತ್ತು ಭಾಗ ಆಗಿಲ್ಲ ಹಂಗೆ ಇಟ್ವಿ, ಐದು ಭಾಗ ಆಗಿಲ್ಲ ಹಂಗೆ ಇಟ್ವಿ. ಈಗ ಮತ್ತೆ ಎರಡು ಒಂದೇ ಸರಿ ಉಳಿದಿದೆ, ಒಂದು ಸಾರಿ ಉಳಿದ್ರೆ ಮತ್ತೆ ಎರಡರಿಂದ ಭಾಗಿಸ್ಬಾರ್ದು. ಅಂದರೆ ಎರಡರಿಂದ ಭಾಗ ಆಗೋ ಸಂಖ್ಯೆಗಳು ಎರಡು ಅಥವಾ ಮೂರು ಅಂತ ಇರಬೇಕು. ಈಗ ಮೂರರಿಂದ ಭಾಗ ಆಗೋ ಸಂಖ್ಯೆಗಳು ಮೂರು ಅದಾವೆ, ಮೂರು ಮೂರು ಒಂಬತ್ತು. ಇವನ್ನ ಭಾಗಿಸೋಣ. ಮೂರು ಮೂರರಿಂದ ಭಾಗಿಸ್ಕೊಂತ ಬರೋಣ, ಬೇರೆವೆಲ್ಲ ಹಂಗೆ ಇರ್ತವೆ. ಒಂದು ಒಂದು ಮೂರು ಒಂದಲೇ ಮೂರು, ಮೂರು ಭಾಗ ಆಯಿತು. ಇಲ್ಲಿ ಒಂದು ಹಂಗೆ ಉಳಿತು, ಐದು ಭಾಗ ಆಗಲ್ಲ ಹಂಗೆ ಇಟ್ವಿ. ಮೂರು ಒಂದಲೇ ಮೂರು, ಹಂಗೆ ಅದೇ ರೀತಿ ಎರಡು ಭಾಗ ಆಗಲ್ಲ ಹಂಗೆ ಇಟ್ವಿ. ಒಂಬತ್ತು ಭಾಗ ಆಗುತ್ತೆ, ಮೂರು ಮೂರಲೇ ಒಂಬತ್ತು, ಐದು ಭಾಗ ಆಗಲ್ಲ ಹಂಗೆ ಇಟ್ವಿ. ಈಗ ಮತ್ತೆ ಎರಡು ಸಾರಿ ಐದು ಇರೋದ್ರಿಂದ ಐದರಿಂದ ಭಾಗಿಸೋಣ. ಇವೆಲ್ಲ ನಾಲ್ಕು ಒಂದುಗಳು ಹಂಗೆ ಇಟ್ವಿ. ಐದ ಒಂದಲೇ ಐದು, ಒಂದು ಹಂಗೆ ಇಟ್ವಿ, ಎರಡು ಹಂಗೆ ಇಟ್ವಿ, ಮೂರು ಹಂಗೆ ಇಟ್ವಿ, ಐದು ಐದ ಒಂದಲೇ ಐದು. ಈಗ ಬಂದಿರತಕ್ಕಂಥ ಸಂಖ್ಯೆಗಳಲ್ಲಿ ಒಂದು ಒಂದರಿಂದ ಭಾಗ್ಸೋಕೆ ಹೋಗ್ಬಾರ್ದು, ಯಾಕಂದರೆ ಮತ್ತು ಅದೇ ಸಂಖ್ಯೆ ಮತ್ತು ವಾಪಸ್ ಬರ್ತದೆ. ಬೇರೆ ಸಂಖ್ಯೆಗಳು ಈಗ ಎರಡು ಉಳಿದಿದೆ, ಒಂದೇ ಸಾರಿ ಉಳಿದಿದೆ, ಮೂರು ಒಂದೇ ಸಾರಿ ಉಳಿದಿದೆ, ಹಾಗಾಗಿ ನಾವು ಭಾಗ್ಸೋಕೆ ಹೋಗೋದು ಬೇಡ. ಇನ್ನು ಉಳಿದವೆಲ್ಲ ಗುಣಿಸೋಣ. ಎರಡು ಇಂಟು ಎರಡು ಇಂಟು ಮೂರು ಇಂಟು ಐದು ಇಂಟು ಎರಡು ಇಂಟು ಮೂರು. ಒಂದು ಗುಣಿಸಿದ್ರು ಒಂದೇ, ಬಿಟ್ಟರು ಒಂದೇ, ಹಾಗಾಗಿ ಬಿಟ್ಬಿಡೋಣ. ಈಗ ಗುಣಿಸೋಣ. ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು, ಇಂಟು ಎರಡು ಮೂರಲೆ ಆರು. ಇವೆರಡು ಗುಣಿಸೋಣ. ಆರು ಆರಲೆ ಮೂವತ್ತಾರು, ಸೊನ್ನೆ ಬಿಟ್ಟಿದ್ರೆ ಸೊನ್ನೆ, ಮುನ್ನೂರ ಅರವತ್ತು. ಏಳನ್ನು ಹೊರತುಪಡಿಸಿದರೆ ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಅತಿ ಚಿಕ್ಕ ಅಪವರ್ತ್ಯ ಎಷ್ಟು? ಮುನ್ನೂರ ಅರವತ್ತು. ಈಗ ಹತ್ತನೇ ಪ್ರಶ್ನೆ ಓದೋಣ.
ಒಂದರಿಂದ ಹತ್ತರವರೆಗಿನ ಎಲ್ಲ ಸಂಖ್ಯೆಗಳ ಸಾಮಾನ್ಯ ಅಪವರ್ತ್ಯವಾಗಿರುವ ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿರಿ. ಇಲ್ಲಿ ಏಳನ್ನು ಹೊರತುಪಡಿಸಿ ಕೇಳಿದ್ರು, ಈ ಏಳನ್ನು ಸೇರಿಸ್ಕೊಂಡು ಒಂದರಿಂದ ಹತ್ತರವರೆಗೆ, ಈಗ ಏಳು ಮಾತ್ರ ಬಿಟ್ಟಿದ್ವಿ, ಏಳು ಮಾತ್ರ ಬಿಟ್ಟು ಒಂದರಿಂದ ಹತ್ತರವರೆಗಿನ ಎಲ್ಲ ಸಂಖ್ಯೆಗಳಿಗೆ ಅತಿ ಚಿಕ್ಕ ಅಪವರ್ತ್ಯ ಮುನ್ನೂರ ಅರವತ್ತು ಬಂದಿದೆ. ಈಗ ಏಳು ಸೇರಿಸ್ಕೊಳ್ಳೋಣ, ಅದಕ್ಕೆ ಮುನ್ನೂರ ಅರವತ್ತಕ್ಕೆ ಏಳರಿಂದ ಗುಣಿಸ್ಬಿಡೋಣ. ಏಳು ಸೊನ್ನೆಲೆ ಸೊನ್ನೆ, ಏಳು ಆರಲೆ ನಲವತ್ತೆರಡು, ಎರಡು ದಶಕ ನಾಲ್ಕು, ಏಳು ಮೂರು ಇಪ್ಪತ್ತೊಂದು, ನಾಲ್ಕು ಇಪ್ಪತ್ತೈದು, ಎರಡು ಸಾವಿರದ ಐನೂರ ಇಪ್ಪತ್ತು. ಏನಿದು? ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಅತಿ ಚಿಕ್ಕ ಅಪವರ್ತ್ಯ ಎರಡು ಸಾವಿರದ ಐನೂರ ಇಪ್ಪತ್ತು. ಅರ್ಥ ಆಯ್ತಾ ಮಕ್ಕಳೇ? ಇಲ್ಲಿಗೆ ಈ ಒಂದು ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ನೂರ ಆರು ಮತ್ತು ನೂರ ಏಳನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು, ನಿಮಗೆ ಚೆನ್ನಾಗಿ ಅನ್ನಿಸ್ತೋ ಇಲ್ಲೋ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.